ಎಲ್ಲರೂ ಕೂಡ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡ ನಂತರ ಮುಂದೆ ನಮ್ಮ ಭವಿಷ್ಯ ಏನು ಅಂತಕ್ಕಂಥದ್ದು ಆಲೋಚನೆಯಲ್ಲಿ ನೀವೆಲ್ಲರೂ ಕೂಡ ಇರ್ತೀರ. ಈ ಸಂದರ್ಭದಲ್ಲಿ ನೀವು ಒಂದಲ್ಲ ಒಂದು ರೀತಿ ನಿಮ್ಮ ಒಂದು ರಂಗವನ್ನು ಗುರುತಿಸ್ಕೋಬೇಕಾಗ್ತದೆ. ನಿಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ನೀವೆಲ್ಲರೂ ಕೂಡ ಏನಾದರೂ ಕೂಡ ಆಲೋಚನೆ ಇಟ್ಕೊಂಡೇ ಇರ್ತೀರ. ನಿಮ್ಮ ಪೋಷಕರಾಗ್ಬೋದು, ನೀವಾಗ್ಬೋದು, ಸಾಕಷ್ಟು ಚರ್ಚೆಯನ್ನು ಮಾಡಿ ನಾನು ಮುಂದೆ ಈ ಥರ ನಾನು ಜೀವನವನ್ನು ಮಾಡಬೇಕು, ಇಂಥ ಕೆಲಸವನ್ನು ಮಾಡಬೇಕು, ಇಂಥ ವೃತ್ತಿಗೆ ನಾನು ಹೋಗಬೇಕು ಅಂತಕ್ಕಂಥ ಬಯಕೆನಾದರೂ ಕೂಡ ಇರ್ತದೆ. ಅದಕ್ಕೆ ಪೂರಕವಾಗಿ ನಿಮಗೆ ಯಾವ್ಯಾವ ಇಚ್ಛೆ ಇರ್ತದೆ, ಆ ಇಚ್ಛೆಗಳನ್ನ ಪೂರೈಸಲಿಕ್ಕೆ ಸಮಾಜ ಮತ್ತು ಸರ್ಕಾರ ಎರಡೂ ಕೂಡ ಯಾವ ರೀತಿ ನಿಮಗೆ ನೆರವಾಗ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ನಮ್ಮ ಹಾಲಪ್ಪ ಪ್ರತಿಷ್ಠಾನ ಈ ಒಂದು ತಮಗೆ ಒಂದು ಅವಕಾಶವನ್ನು ದೊರಕಿಸ್ಕೊಟ್ಟಿದೆ. ಖಂಡಿತ ಇದು ಒಂದು ಉತ್ತಮವಾದ ರೀತಿಯಲ್ಲಿ ಮಕ್ಕಳಿಗೆ ಭವಿಷ್ಯವನ್ನು ರೂಪಿಸಲಿಕ್ಕೆ ಅವರಿಗೆ ತೋರಿದಂಥ ಆಸಕ್ತಿಗೆ ನಾನಾದರೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮಕ್ಕಳ ಒಂದು ನಾವೆಲ್ಲರೂ ಕೂಡ ಜಾಬ್ ಉದ್ಯೋಗ ಮೇಳ ಎಲ್ಲದನ್ನು ಕೂಡ ಆಯೋಜಿಸ್ತಾ ಇದ್ವಿ. ನಿಮ್ಮ ಇಲ್ಲಿ ಮಕ್ಕಳು ಕೂಡ ಬಂದೆಲ್ಲ ಕೂಡ ಭಾಗವಹಿಸ್ತಾ ಇದ್ದಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಇದು ಒಂದು ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಯಾವ ರೀತಿ ಫೇಸ್ ಮಾಡಬೇಕು, ಅದನ್ನು ನೀವೆಲ್ಲರೂ ಕೂಡ ಪ್ರತಿದಿನ ಎಲ್ಲ ವಿಷಯಗಳ ಬಗ್ಗೆ ಮಾಲಪ್ಪನವರು ಸುಮ್ಮನೆ ಪರೀಕ್ಷೆ ಮಾಡೋಕ್ಕೆ ಮೇಲಿರೋ ಹುಡುಗನ ಕೇಳಿದ್ರು, ಅವನು ತರೋ ಇದ್ದಿದ್ದರಿಂದ ಸಡನ್ನಾಗಿ ಹೇಳ್ದ ಯಾರು ಮೊದಲು ಚಂದ್ರನ ಇದು ಮುಟ್ಟಿದವರು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂದರೆ ಬರೀ ಬುಕ್ ವರ್ಮ್ಸ್ ಆದರೆ ಸಾಲದು, ಶಿಕ್ಷಕರು ಹೇಳಿದ ಅಷ್ಟನ್ನೇ ನಾವು ಗ್ರಹಿಸ್ಕೊಂಡ್ರು ಸಾಲದು. ಸಮಾಜದಲ್ಲಿ ಏನೇನು ಆಗ್ತಾಯಿದೆ, ಬೇರೆ ಬೇರೆ ಇಲಾಖೆಗಳಲ್ಲಿ ಏನೇನು ಸವಲತ್ತಿದೆ ಮತ್ತು ಬೇರೆ ಬೇರೆ ವಿಷಯಗಳನ್ನ ಯಾವ ರೀತಿ ನಾವು ತಿಳ್ಕೋಬೇಕು ಎಲ್ಲದರಲ್ಲೂ ಕೂಡ ಅದೆಲ್ಲ ತಿಳ್ಕೊಂಡಾಗಲೇ ನೀವು ಕಾಂಪಿಟೇಟಿವ್ ಎಲ್ಲರ ಪ್ರಯತ್ನಗಳಿರಬೇಕಾಗ್ತದೆ. ಉದಾಹರಣೆಗೆ ನಮ್ಮಲ್ಲೊಬ್ಬ ಇಲ್ಲಿ BCM officer ಇದ್ದಾರೆ ಈಗ, ಹನುಮೇಶ್ ಅಂತ. ಆತ ಬಡವ, ಒಂದು ST ಸಮಾಜಕ್ಕೆ ಸೇರಿದಂಥವ್ರು. ಅವನು ಇಲ್ಲೇ ಒಂದು ಚಿಕ್ಕನಾಯಕನಹಳ್ಳಿನಲ್ಲಿ ಪರಬ್ಸ್ವಾಮಿ ಮಠ ಅಂತಕ್ಕಂಥ ಒಂದು ಮಠ ಇದೆ. ಆ ಮಠದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ಕೊಂಡು ಅಲ್ಲಿ ಬರ್ತಕ್ಕಂಥ ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ IAS ಎಕ್ಸಾಮ್ನ ಕೂತ್ಕೊಂಡ್ರು. ಕೂತ್ಕೊಂಡು ಬರೀ 5 ಮಾರ್ಕ್ಸಲ್ಲಿ ಫೇಲ್ ಆದ. ಆಮೇಲೆ ಅವನು ಇದು ಕ್ಲಾಸ್ 1 ಕ್ಲಾಸ್ 2 ಎಕ್ಸಾಮ್ಸ್ ತೊಗೊಂಡು ಇವತ್ತು BCM ಆಫೀಸರಾಗಿ ಇಲ್ಲಿಗೆ ಬಂದಿದ್ದಾರೆ. ಬಟ್ ಇನ್ನೂ ಕೂಡ ನಾನೆಲ್ಲ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಒಂದು ಆಸಕ್ತಿ ಛಲ ಅವರಲ್ಲಿದೆ. ಖಂಡಿತ ವಿದ್ಯೆ ಯಾರ ಸೊತ್ತು ಅಲ್ಲ. ಖಂಡಿತ ನೀವೆಷ್ಟು ನಿಮ್ಮ ಬುದ್ಧಿಶಕ್ತಿ ಉಪಯೋಗಿಸಿ ನೀವೆಲ್ಲದರಲ್ಲೂ ಕೂಡ ಆಸಕ್ತಿಯನ್ನು ತೋರಿಸಿ ನೀವು ಇದರಲ್ಲಿ ತೊಡಗಿಕೊಂಡು ನಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತಕ್ಕಂಥದ್ದು ನಿಮ್ಗೇನು ಛಲ ಬರ್ತದಲ್ಲ, ಖಂಡಿತ ಅದನ್ನು ಸಾಧಿಸೋವರೆಗೂ ಕೂಡ ನೀವು ಕೈ ಬಿಡಬಾರ್ದು. ಆ ನಿಟ್ಟಿನಲ್ಲಿ ನಿಮ್ಮ ಒಂದು ಉತ್ಸಾಹ ಹುಮ್ಮಸ್ಸು ಕುಗ್ಗದ ರೀತಿಯಲ್ಲಿ ನೀವು ದಯಮಾಡಿ ನೀವು ಜವಾಬ್ದಾರಿಯುತವಾಗಿ ನಿಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಮುಂದಾಗಬೇಕು ಅಂತ ತಮ್ಮನ್ನೆಲ್ಲರನ್ನೂ ಕೂಡ ವಿನಂತಿ ಮಾಡ್ಕೋತೇನೆ.
ಇದು ಮುಂಚೆ ನಾವು ನಿಮ್ಗಿನ್ನ ಚಿಕ್ಕವ್ರ ಜೊತೆ ಸಂವಾದ ಇಟ್ಕೊಂಡಿದ್ವಿ, SLC ಮಕ್ಕಳನ್ನ. ಎಲ್ಲ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ SLC ಮಕ್ಕಳು ಏನು ಮುಂದೆ ಬರ್ತಕ್ಕಂಥ ತಿಂಗಳಲ್ಲಿ ಪರೀಕ್ಷೆಯನ್ನು ಎದುರಿಸ್ತಾ ಇದ್ದಾರೆ, ಅದರಲ್ಲಿ ಆಯ್ಕೆ ಮಾಡ್ಕೊಂಡಿದ್ವಿ. ಯಾರ್ಯಾರು 600 ಅಂಕ ತೆಗಿತಾರೆ 625ಕ್ಕೆ, ಅಂಥ ಮಕ್ಕಳನ್ನೆಲ್ಲರನ್ನೂ ಕೂಡ ಒಂದು 150 ಜನನ ಎಲ್ಲ ಶಾಲೆಯಿಂದನೂ ಕೂಡ ಗುರುತಿಸಿ ಇವತ್ತು ರೋಟ್ರಿ ಸ್ಕೂಲಲ್ಲಿ 1 ಗಂಟೆ ಅಲ್ಲೂ ಕೂಡ ಸಂವಾದ ಇತ್ತು. ಅವರಿಗೆ ಸಂಜೆವರೆಗೂ ಕೂಡ ಕಾರ್ಯಾಗಾರ ಇದೆ, ಯಾವ ರೀತಿ ಪರೀಕ್ಷೆನ ಎದುರಿಸಬೇಕು, ಅದರಲ್ಲಿ 100ಕ್ಕೆ 100 ಅಂಕವನ್ನು ಹೆಂಗೆ ಪಡಿಬೇಕು, ಎಲ್ಲದನ್ನು ಕೂಡ ಹೇಳಲಿಕ್ಕೆ ಅವ್ರಿಗೂ ಕೂಡ ರಿಸೋರ್ಸ್ ಪರ್ಸನ್ಸ್ ಅಲ್ಲಿ ಬಂದಿದ್ದಾರೆ. ಖಂಡಿತ ಅವರಲ್ಲೂ ಕೂಡ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ SLC ಮತ್ತು ಈ ಒಂದು ಏನು ಡಿಗ್ರಿ ಮುಗಿದ ನಂತರ ನೀವೆಲ್ಲರೂ ಕೂಡ ನಿಮ್ಮ ಜವಾಬ್ದಾರಿಗಳು ಹೆಚ್ಚಿರ್ತದೆ, ನಿಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು, ನೀವು ಮುಂದೆ ನಿಮ್ಮ ಆರ್ಥಿಕ ಪರಿಸ್ಥಿತಿನೂ ಕೂಡ ಹೆಚ್ಚಿಸ್ಕೊಳ್ಳುವಂಥದ್ದಾಗಬೇಕು, ನಿಮ್ಮ ಕೌಟುಂಬಿಕ ಸಮಸ್ಯೆಗಳನ್ನ ಕೂಡ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಮುಂದಾಗಬೇಕು, ಮತ್ತು ಸಮಾಜದ ಬಗ್ಗೆನೂ ಕೂಡ ನಿಮಗೆ ಕಳಕಳಿ ಇರಬೇಕು. ಎಲ್ಲ ರೀತಿಯಲ್ಲೂ ಕೂಡ ನೀವು ಜವಾಬ್ದಾರಿವಂತರಾಗುವಂಥ ಸನ್ನಿವೇಶ ನಿಮ್ಮ ವಯಸ್ಸಾಗಿರೋದ್ರಿಂದ ಖಂಡಿತ ನಿಮ್ಮ ಭವಿಷ್ಯಕ್ಕೆ ನೀವು ಯಾರೂ ಕೂಡ ಉದಾಸೀನ ಮಾಡೋದು ಬೇಡ. ಅವಕಾಶಗಳನ್ನು ನಾವು ಸದುಪಯೋಗ ಪಡ್ಕೊಂಡು ಈ ಒಂದು ಏನು ನಿಮಗೆ ಇವತ್ತೆಲ್ಲ ಒಂದು ಇಲಾಖೆಗಳ ಮುಖಾಂತರ ನಿಮಗೆ ಹಲವಾರು ವಿಷಯಗಳನ್ನ ನಿಮಗೆ ಮುಂದಿನ ಭವಿಷ್ಯದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ಬೇರೆ ಬೇರೆ ಬ್ಯಾಂಕಿಂಗ್ ಎಕ್ಸಾಮ್ಸ್ ಇರ್ಬೋದು, ಮತ್ತು ಇಲಾಖೆಗಳಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳು, ಇದೆಲ್ಲದನ್ನು ಕೂಡ ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಇವತ್ತೇನು ಈ ವೇದಿಕೆಯನ್ನು ಮಾಡಿದ್ದಾರೆ, ಖಂಡಿತ ಇದನ್ನು ಸದುಪಯೋಗ ಪಡಿಸ್ಕೊಂಡು ನೀವೆಲ್ಲ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತ ಮತ್ತೊಮ್ಮೆ ಹೇಳೋದ್ರ ಜೊತೆಯಲ್ಲಿ, ಇವತ್ತು ಡಿಗ್ರಿ ನೀವು ಮತ್ತೆ ಹೈಯರ್ ಸ್ಟಡೀಸ್ಗೂ ಕೂಡ ಹೋಗುವಂಥವ್ರು ಇರ್ತೀರಿ, ಶಿಕ್ಷಕರಾಗುವಂಥವ್ರು ಇರ್ತೀರಿ, MAಯನ್ನು ಮಾಡಿಕೊಂಡು ಮತ್ತೆ ಇನ್ನು ಬೇರೆ ಬೇರೆ ವೃತ್ತಿಗೆ ಹೋಗುವಂಥವ್ರು ಇರ್ತೀರಿ. ಖಂಡಿತ ನಿಮ್ಮ ಆಸಕ್ತಿ ಏನಿದೆ ದಯಮಾಡಿ ತಿಳಿಸುವಂಥದ್ದಾಗಲಿ ನಿಮ್ಮ ಪ್ರಾಂಶುಪಾಲರಿಗೂ ಮತ್ತೊಬ್ಬರಿಗೂ, ನಾವೆಲ್ಲರೂ ಕೂಡ ಸಮಾಜ ನಿಮ್ಮ ಜೊತೆ ಇರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವೆಲ್ಲ ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ನಿಮ್ಮ ಕಾಲೇಜಿಗೆ ಬೇಕಾದಂಥ ಏನೇ ಸವಲತ್ತಿರ್ಬೋದು, ಈಗಾಗಲೇ ಕಾಂಪೌಂಡ್ಗೂ ಕೂಡ ಹಣವನ್ನು ಹಾಕಿದ್ದೇನೆ. ಕಳೆದ ಸಲ ಬಂದಾಗ ನಮಗೆ ಕಾಂಪೌಂಡ್ ಬೇಕು ಅಂತ ಅದಕ್ಕೂ ಕೂಡ ಹಣ ಬಂತು, ಅದನ್ನು ಕೂಡ ಹಾಕಿದ್ದೇನೆ. ಇವತ್ತು ನಾವು ಸುಸಜ್ಜಿತವಾಗಿದೆ. ಇಲ್ಲಿ ನಮಗೆ ಕೊರತೆ ಖಂಡಿತ ಫ್ಯಾನ್ಸ್ ಬೇಕು ಅನ್ನೋದು ಆವಾಗಲೇ ಅನ್ನಿಸ್ತು. ಎಲ್ಲ ಕಂಬಕ್ಕೂ ಒಂದೊಂದು ಫ್ಯಾನ್ ಹಾಕ್ಲಿಕ್ಕೆ ಏನು ಮಾಡಬೇಕು ನಾವು ತೀರ್ಮಾನ ಮಾಡ್ತೇವೆ ನಿಮಗೆ. ಏಕೆಂದರೆ ಮುಚ್ಚಿರೋದ್ರಿಂದ ಗಾಳಿ ಬರಲ್ಲ, ಅದರಿಂದ ಬೆಳಕಿದೆ, ಗಾಳಿ ಎಲ್ಲದೂ ಕೂಡ ಅವಕಾಶ ಮಾಡಿಕೊಡು, ಶುದ್ಧ ನೀರು ಘಟಕ ಇದೆ, ಎಲ್ಲದೂ ಕೂಡ ಇವತ್ತು ಒಂದು ಸರ್ಕಾರಿ ಶಾಲೆಗೆ ಏನೇನು ಸವಲತ್ತು ಬೇಕು ಮಟ್ಟ ಮಾಡಿಸ್ಲಿಕ್ಕೆ ಎಲ್ಲದಕ್ಕೂ ಕೂಡ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನ್ಯಾಕ್ನಲ್ಲೂ ಕೂಡ ಇದು ಒಳಪಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇದಕ್ಕೆ ನಿಮಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ತೇವೆ. ನಿಮ್ಮ ಭವಿಷ್ಯಕ್ಕೂ ಕೂಡ ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ. ದಯಮಾಡಿ ಸಮಾಜ ನಿಮ್ಮ ಜೊತೆ ಇರುತ್ತೆ, ನಿಮ್ಮ ಕುಟುಂಬ ನಿಮ್ಮ ಜೊತೆ ಇರುತ್ತೆ, ನಿಮ್ಮ ಶಿಕ್ಷಕರು ನಿಮ್ಮ ಜೊತೆ ಇರ್ತಾರೆ. ನೀವೆಲ್ಲರೂ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಮುಂದಾಗಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ, ಇಲ್ಲಿ ತಮ್ಮೆಲ್ಲರನ್ನು ಕೂಡ ಉದ್ದೇಶಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ವಿದ್ಯಾರ್ಥಿಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.